ಶೀನಾ ಮತ್ತೆ ರವೀನಾ ಇಬ್ರು ಅಕ್ಕ ತಂಗಿಯರು. ಆದ್ರೆ ಇಬ್ರು ಮದ್ವೆನೂ ವಿಭಿನ್ನವಾಗತ್ತೆ. ಶೀನಾ ಶ್ರೀಮಂತ್ರ ಮನೆ, ರವೀನಾ ಬಡೂರ್ ಮನೆಗೆ ಸೊಸೆ ಆಗ್ತಾಳೆ. ಹಾಯ್ ರವೀನಾ, ಏನ್ ಮಾಡ್ತಾ ಇದ್ಯಾ? ಏನೂ ಇಲ್ಲ ಅಕ್ಕ, ಅಡ್ಗೆ ಮಾಡ್ತಾ ಇದೀನಿ ಅಷ್ಟೇ. ಏನ್ ಮಾಡ್ತಿದ್ಯಾ? ನಾನ್ ರೂಮಲ್ ಕೂತ್ಕೊಂಡು ಕಾಫಿ ಕುಡಿತಾ ಇದೀನಿ ಅಷ್ಟೇ. ಥಂಡಿ ಜಾಸ್ತಿ ಇದೆಯಲ್ವಾ? ಏನ್ ಮಾತು ಅಂತ ಹೇಳ್ತಿದ್ಯಾ ಅಕ್ಕ, ನಮ್ಮಿಬ್ರು ಊರು ಒಂದೇ ಅಲ್ವಾ? ಶೆಕೆ ತಡ್ಕೊಳಕ್ಕಾಗ್ದೆ ಶೆಕೆ ನೀರು ಸುರ್ದ್ ಹೋಗ್ತಾ ಇದೆ. <laughs> ಅಯ್ಯೋ ನನ್ ಮುದ್ದಿನ ತಂಗಿ, ನನ್ ರೂಮಲ್ಲಿ ಎ ಸಿ ಆನ್ ಆಗಿದೆ ಅಂದ್ಮೇಲೆ ತಣ್ಣಗಿದ್ದೇ ಇರತ್ತೆ. ಮತ್ತೆ ಕೆಲಸದವಳು ಅಡ್ಗೆ ಮಾಡ್ತಾ ಇದ್ದಾಳೆ, ಊಟ ಮಾಡೋದಕ್ಕೋಸ್ಕರ ರೂಮಿಂದ ಹೊರಗ್ ಹೋಗ್ತೀನಿ ಅಷ್ಟೇ. ಓ ಹೌದಾ, ಒಳ್ಳೇದಾಯ್ತು ಅಕ್ಕ, ಊಟಕ್ಕೆ ನಮ್ಮನೆಗೆ ಬಂದ್ಬಿಡು. ಹಾ ಹಾ ಖಂಡಿತ ಬರ್ತೀನಿ. ಸರಿ ಅಕ್ಕ, ಮತ್ತೆ ಯಾವಾಗಾದ್ರೂ ಮಾತಾಡ್ತೀನಿ, ಓಕೆ? ರವೀನಾ ಫೋನ್ ಇಡ್ತಾಳೆ. ಎದುರುಗಡೆ ಅತ್ತೆ ಬಂದು ನಿಂತಿರ್ತಾಳೆ. ತಗೋ ಇದನ್ನ, ಈ ಕರ್ಬೂಜ ತಿನ್ನು, ನಾನೇ ಕತ್ತರಿಸಿದ್ದು ಎಲ್ರಿಗೂ ಕೊಟ್ಟಾಗಿದೆ, ಇದು ನಿನ್ ಭಾಗ. ಅಯ್ಯೋ ಅತ್ತೆ, ನಾನೇ ಕತ್ತರಿಸ್ತಾ ಇದ್ದೆ, ಯಾಕ್ ತೊಂದರೆ ತಗೊಂಡ್ರಿ? ಆ ಅಲ್ಲಿಟ್ಬಿಡಿ, ರೊಟ್ಟಿ ಮಾಡಿ ಆಮೇಲೆ ತಿಂತೀನಿ. ಅತ್ತೆ ರವೀನಾ ಕೈ ಹಿಡ್ಕೊಂಡು ಕೂಲರ್ ಹತ್ರ ಕರ್ಕೊಂಡ್ ಹೋಗ್ತಾಳೆ. ಅಲ್ಲಿ ಮೊದ್ಲೇ ನಾದ್ನಿ ಮತ್ತೆ ಮೈದಾ ಕೂತಿರ್ತಾರೆ.
ಅದ್ಗೆ ನೀವು ಲೂಡೋ ಆಡ್ತೀರಾ? ಇವಳು ಸೋಲ್ತಿದ್ದಾಳೆ, ನೀವ್ ಬನ್ನಿ.
ಅಯ್ಯೋ, ನಾನು ರೊಟ್ಟಿ ಮಾಡ್ತಾ ಇದ್ದೆ, ಅತ್ತೆ ಕರ್ಕೊಂಡ್ ಬಂದ್ರು ಕರ್ಬೂಜ ತಿನ್ನೋದಕ್ಕೆ ಅಂತ. ನೀವಿಬ್ರು ಲೂಡೋ ಆಡ್ತಾ ಇದ್ದೀರಾ, ಅಡ್ಗೆ ಮಾಡ್ಬೇಕಿನ್ನು. ಏನ್ ಪರ್ವಾಗಿಲ್ಲ ಅತ್ಗೆ, ರೊಟ್ಟಿ ನಾನ್ ಮಾಡ್ತೀನಿ. ರವೀನಾ ಕುಟುಂಬ ತುಂಬಾ ಖುಷಿ ಖುಷಿಯಾಗಿತ್ತು. ಎಲ್ರೂ ಸಂತೋಷವಾಗಿ ಒಟ್ಟಿಗೆ ಇದ್ರು. ಪ್ರತಿದಿನ ಸಂಜೆ ಇಡೀ ಕುಟುಂಬ ಒಟ್ಟಿಗೆ ಕೂತ್ಕೋತಾ ಇದ್ರು.
ಹೇ ರಬೀನಾ, ಬೇಗ ರೆಡಿಯಾಗು, ಹೋಗಿ ಬೇಲ್ಪುರಿ ತಿನ್ಕೊಂಬರೋಣ, ಬೀಚ್ಗೂ ಹೋಗೋಣ, ವಾತಾವರಣ ಕೂಡ ಚೆನ್ನಾಗಿದೆ.
ರವೀನಾ ಕೂಡ ಬೇಗ ರೆಡಿ ಆಗ್ತಾಳೆ. ಮತ್ತೆ ಇಬ್ರು ಹೊರಗಡೆ ಸುತ್ತಕ್ಕೆ ಅಂತ ಹೋಗ್ತಾರೆ. ರವೀನಾಗೆ ಶೀಲಾ ಫೋನ್ ಮಾಡ್ತಾಳೆ. ಏನ್ ಮಾಡ್ತಾ ಇದ್ಯಾ ರವೀನಾ? ಅದು ಅಕ್ಕ, ನನ್ ಮನೆಗ್ ಹೋದ್ಮೇಲೆ ಫೋನ್ ಮಾಡ್ತೀನಿ. ನಾನ್ ಅವ್ರ ಜೊತೆ ಹೊರಗಡೆ ಸುತ್ತಕ್ಕೆ ಅಂತ ಬಂದಿದ್ದೀನಿ. ನೀವ್ ಹೇಳಿ, ಏನ್ ಮಾಡ್ತಾ ಇದ್ದೀರಾ? ನಾನ್ ರೂಮಲ್ಲೇ ಕೂತಿದ್ದೀನಿ, ಟಿವಿ ನೋಡ್ತಾ ಇದ್ದೆ. ಹಾಗಾದ್ರೆ ಅಕ್ಕ ಬೀಚ್ ಹತ್ರ ಬಂದ್ಬಿಡು, ತುಂಬಾ ಚೆನ್ನಾಗಿದೆ ಇಲ್ಲಿನ್ ವಾತಾವರಣ. ಟೂ ವೀಲರಲ್ಲಿ ಮುಖಕ್ಕೆ ತಣ್ಣಗಿರೋ ಗಾಳಿ ಹೊಡಿತಾ ಇತ್ತು, ತುಂಬಾ ಚೆನ್ನಾಗಿದೆ. <laughs> ಅಯ್ಯೋ ಇಲ್ಲ ಇಲ್ಲ, ಟೂ ವೀಲರ್ ನಮ್ಮಂತವ್ರ ಮನೆ ಬಗ್ಗೆ ಏನ್ ಗೊತ್ತಿದೆ ನಿನ್ಗೆ? ಹೋಗ್ಲಿ ಬಿಡು, ನಾಳೆ ನೀನ್ ನಮ್ಮನೆಗ್ ಬಾ. ಆಯ್ತು ನೋಡೋಣ ಅಕ್ಕ, ಅತ್ತೆನ ಕೇಳ್ಬಿಟ್ಟು ಹೇಳ್ತೀನಿ. ರವೀನಾ ಫೋನ್ ಇಟ್ಬಿಡ್ತಾಳೆ.
ನೀನು ಅನ್ಕೊಂಡಿದ್ಯಾ ನಿಮ್ಮಕ್ಕ ಶೀನಾ ಥರ ನೀನು ಕೂಡ ಒಂದು ದೊಡ್ಡ ಮನೇಲಿ ಮದ್ವೆ ಆಗಿರ್ಬೇಕು ಅಂತ?
ನಾವೆಲ್ ಬಡವ್ರಾಗಿದ್ದೀವಿ, ಚೆನ್ನಾಗ್ ತಿಂತಾ ಇದೀವಿ, ಕುಡಿತಾ ಇದೀವಿ, ಒಳ್ಳೆ ಬಟ್ಟೆ ಹಾಕ್ತಾ ಇದೀನಿ, ಸುತ್ತಾಡ್ತಾ ಇದೀನಿ, ಇನ್ನೇನ್ ಬೇಕು? ಅದು ಬಿಡಿ, ಬೇಲ್ಪುರಿನ ಪ್ಯಾಕ್ ಮಾಡ್ಕೊಳ್ಳಿ ಮನೇಲಿ ಎಲ್ರಿಗೋಸ್ಕರ. ಮಾರನೇ ದಿನ ಶೀನಾ ಮನೆನಲ್ಲಿ. ನಡೀರಿ, ಸಂಜೆ ರವೀನಾ ಮನೆಗ್ ಹೋಗೋಣ, ತುಂಬಾ ದಿನದಿಂದ ಕರೀತಾ ಇದ್ದಾಳ್ ನಮ್ಮನ್ನ.
ಹ್ಮ್, ನನ್ನ ಹತ್ರ ಸಮಯ ಇಲ್ಲ. ರಾತ್ರಿ ನನಗೆ ಒಂದು ಪಾರ್ಟಿ ಇದೆ, ಬಿಸ್ನೆಸ್ ಮೀಟಿಂಗ್ ಪಾರ್ಟಿ. ನೀನು ಡ್ರೈವರ್ ಜೊತೆ ಹೋಗು.
ಇಲ್ಲ, ಚೆನ್ನಾಗಿರೋದಿಲ್ಲ. ಮದ್ವೆ ಆದ್ಮೇಲೆ ಗಂಡ ಇಲ್ದೆ ನಾನೊಬ್ಳೇ ಅಲ್ಲಿಗ್ ಹೋಗೋದು ಏನ್ ಚೆನ್ನಾಗಿರತ್ತೆ ಹೇಳಿ?
ನೋಡು, ಮಿಡಲ್ ಕ್ಲಾಸ್ ಅವ್ರ ಥರ ಮಾತಾಡ್ತಿದ್ಯಾ. ಅಮ್ಮನ್ ನೋಡು ಹೇಗೆ ಸೋಷಲ್ ಲೈಫನ್ನ ಎಂಜಾಯ್ ಮಾಡ್ತಿದ್ದಾರೆ ಅಂತ. ನಾನ್ ಬರೋದಿಲ್ಲ.
ಸರಿ, ಸಂಜೆ ಎಲ್ಲಾದ್ರೂ ಹೊರಗ್ ಹೋಗೋಣ್ವಾ? ಇತ್ತೀಚೆಗೆ ವಾತಾವರಣ ತುಂಬಾ ಚೆನ್ನಾಗಿದೆ.
ಅಯ್ಯೋ, ಈಗ ತಾನೇ ಹೇಳ್ದೆ ಪಾರ್ಟಿ ಇದೆ, ಅದು ತಾಜಲ್ಲಿ. ನೀನ್ ಬರೋದಿದ್ರೆ ಹೇಳು.
ಇಲ್ಲ, ತಾಜ್ ಹೋಟೆಲ್ಗೋಗೋ ಮನ್ಸಿಲ್ಲ. ಸರಿ, ಹೋಗ್ಲಿ ಬಿಡಿ, ಇರ್ಲಿ. ಗಂಡ ಆಫೀಸಿಗೆ ಹೊರಟೋಗ್ತಾನೆ. ಶೀನಾ ಇಡೀ ದಿನ ಟಿವಿ ನೋಡ್ತಾ ಇದ್ಲು ಮನೇಲಿ, ಇಲ್ಲಾಂದ್ರೆ ಮೊಬೈಲಲ್ಲಿರ್ತಿದ್ಲು. ಅವಳು ಯೋಚಿಸ್ತಾಳೆ, ಸ್ವಲ್ಪ ಹೊತ್ತು ಮನೆಯವ್ರ ಜೊತೆ ಕೂತ್ಕೋಬೇಕು ಅಂತ. ಹಾಯ್ ಪುಟ್ಟ, ಏನಾದ್ರೂ ಕೆಲ್ಸ ಇತ್ತಾ? ಏನಿವತ್ತು ನನ್ ಕೋಣೆ ಒಳಗಡೆ ಬಂದ್ಬಿಟ್ಟಿದ್ಯಾ? ಏನಿಲ್ಲ ಅತ್ತೆ, ಅದು ತುಂಬಾ ಬೇಜಾರಾಗ್ತಿತ್ತು ಅದಕ್ಕೆ. ಓ, ಮೊಬೈಲಲ್ಲಿ ಗೇಮ್ ಆಡ್ತೀಯಾ? ನಾವು ಆನ್ಲೈನಲ್ಲಿ ಆಡ್ತಾ ಇದ್ದೀವಿ. ನೀನು ನಿನ್ ರೂಮ್ಗೆ ಹೋಗು, ನಾನು ಲಿಂಕನ್ನ ಕಳಿಸ್ತೀನಿ. ಹ್ಮ್. ಶೀನಾಗ ಅರ್ಥ ಆಗತ್ತೆ ಅತ್ತೆ ಇಲ್ಲಿಂದ ಹೋಗೋಕ್ ಹೇಳ್ತಿದ್ದಾರೆ ಅಂತ. ಶೀನಾ ಅಲ್ಲಿಂದ ಹೊರಟೋಗ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಮೊಬೈಲಲ್ಲಿ ತಂಬೋಲ ಆಟ ಆಡ್ತಾಳೆ. ಆಮೇಲೆ ಸ್ವಲ್ಪ ಯೋಚನೆ ಮಾಡಿ ನಿಂತ್ಕೋತಾಳೆ. ಶೀನಾ ಮನೆಯಿಂದ ಹೊರಗಡೆ ಬಂದು ಡ್ರೈವರ್ಗೆ ರವೀನಾ ಮನೆಗ್ ಹೋಗ್ಬೇಕು ಅಂತ ಹೇಳ್ತಾಳೆ. ನನ್ ತಂಗಿ ಮನೆಗ್ ಕರ್ಕೊಂಡ್ ಹೋಗು.
ಸರಿ ಅಮ್ಮವ್ರೆ.
ದಾರಿನಲ್ಲಿ ಯಾವ್ದಾದ್ರೂ ಸ್ವೀಟ್ ಅಂಗಡಿ ಕಾಣಿಸಿದ್ರೆ ನಿಲ್ಸು. ಶೀನಾ ಸ್ವೀಟ್ ಅಂಗಡಿಗ್ ಹೋಗಿ ಒಂದಕ್ಕಿಂತ ಒಂದು ಮಿಠಾಯಿಗಳನ್ನ ಕೊಂಡ್ಕೋತಾಳೆ. ಅವಳು ತನ್ನ ತಂಗಿ ಮನೆಗ್ ಹೋದಾಗ ಇಡೀ ಕುಟುಂಬ ಒಟ್ಟಿಗೆ ಕೂತಿರತ್ತೆ ಅಲ್ಲಿ. ಅರೇ ಶೀನಾ, ಬಾಮ್ಮ ಬಾಬಾ, ಯಾಕ್ ಹೊರಗಡೆ ನಿಂತಿದ್ಯಾ? ನಮಸ್ತೆ ಆಂಟಿ, ರವೀನಾ ಎಲ್ಲಿ? ರವೀನಾ ಇವಾಗಿನ ಇಲ್ಲೇ ಇದ್ಲು. ಆ ಗೊತ್ತಿಲ್ಲ. ರೋಹನ್ ಎಲ್ಲಿದ್ದಾಳೆ ಅಂತ ನೋಡ್ತೀಯಾ?
ಅಮ್ಮ, ಅತ್ಗೆ ಬಹುಶಃ ನೀವು ಬಟ್ಟೆ ಕೊಟ್ರಲ್ಲ, ಅದನ್ನ ಬೀರೋಲಿಡೋದಕ್ಕೆ ಹೋಗಿದ್ದಾರೆ ಅನ್ಸುತ್ತೆ. ನಾನು ಕರಿತೀನಿ.
ಅಯ್ಯೋ ಬೇಡ ಬೇಡ, ಇರ್ಲಿ, ನಾನೇ ರೂಮ್ ಒಳಗಡೆ ಹೋಗ್ತೀನಿ. ಶೀನಾ ರವೀನಾ ರೂಮ್ ಒಳಗಡೆ ಹೋಗ್ತಾಳೆ. ಅವಳಲ್ಲಿ ಬಾಲ್ಕನಿನಲ್ಲಿ ಪಕ್ಕದ ಮನೆಯವ್ರ ಜೊತೆ ಮಾತಾಡ್ತಿರ್ತಾಳೆ. ಅರೆ ಅಕ್ಕ, ಏನ್ ದಿಢೀರಂತ ಬಂದ್ಬಿಟ್ಟೆ? ನಡಿ ನಡಿ, ಡ್ರಾಯಿಂಗ್ ರೂಮ್ಗೆ ಹೋಗೋಣ, ಅಲ್ ಕೂತ್ ಮಾತಾಡೋಣ. ಬೇಡ ಬೇಡ, ಯಾಕೆಲ್ರಿಗೂ ತೊಂದ್ರೆ ಕೊಡ್ಬೇಕು, ರೂಮಲ್ಲೇ ಕೂತ್ಕೊಳ್ಳೋಣ. ಏನ್ ಮಾತು ಅಂತ ಆಡ್ತಿದ್ಯಾ ಅಕ್ಕ? ನೀನ್ ಬಂದಿದ್ಯಾ ಅಂದ್ರೆ ಎಲ್ರೂ ನಿನ್ನ ಮಾತಾಡಿಸ್ಬೇಕಲ್ವಾ? ನಡಿ ಹೋಗೋಣ. ರವೀನಾ ಮತ್ತೆ ಶೀನಾ ಹಾಲ್ಗ್ ಬರ್ತಾರೆ. ಅಲ್ಲಿಗೆ ಅತ್ತೆ ಟೀ ಮತ್ತೆ ತಿಂಡಿ ತಗೊಂಡ್ ಬರ್ತಾರೆ. ಅರೆ ಆಂಟಿ, ನೀವ್ಯಾಕ್ ತೊಂದ್ರೆ ತಗೊಂಡ್ರಿ? ಅದ್ಯಾಕಂದ್ರೆ ನಾವೆಲ್ರೂ ಒಟ್ಟಿಗೆ ಕೂತ್ಕೊಳ್ಳೋಣ ಅಂತ. ಅತ್ತೆ, ಇವಾಗ ನೀವು ಕೂತ್ಕೊಳ್ಳಿ. ರವೀನಾ ಮನೆ ವಾತಾವರಣ ಶೀಲಾಗೆ ವಿಚಿತ್ರ ಅನ್ಸತ್ತೆ. ಎಷ್ಟು ಸಮಯ ಆಗೋಗಿತ್ತು, ಈ ಥರ ಊಟ ನಾನ್ ಯಾವತ್ತೂ ಮಾಡಿರ್ಲಿಲ್ಲ. ತುಂಬಾ ರುಚಿಯಾಗಿತ್ತು ಊಟ. ನಮ್ಮಂಥವ್ರ್ ಮನೇಲಿ ಈ ಥರ ಅಡ್ಗೆ ಪ್ರತಿದಿನ ಆಗತ್ತೆ ಅಕ್ಕ. ಸರಿ, ರಾತ್ರಿ ಊಟಕ್ಕೇನ್ ತಿಂತ್ಯಾ? ಅರೇ ಹಳ್ಳಿ ಅಜ್ಜಿ ನಿನಗ್ ಕಲ್ಸಿದ್ಲಲ್ಲ, ಅದನ್ನ ಮಾಡ್ತಿನ್ಸಿ ಅವಳಿಗೆ. ಆಹಾ, ನಾನ್ ಮಾಡ್ತೀನಿ.
ರವೀನಾ ನಾದ್ನಿ ಮತ್ತೆ ಮೈದಾ ಕೂಡ ಶೀನಾ ಜೊತೆ ಮಾತಾಡ್ತಾ ಇರ್ತಾರೆ. ಮಧ್ಯಾಹ್ನ ಆಗ್ತಿದಾಗೆ ಎಲ್ರೂ ಒಟ್ಟಿಗೆ ಕೂತು ಊಟ ಮಾಡೋಕ್ ಶುರು ಮಾಡ್ತಾರೆ. ಅಂತ್ಯಾಕ್ಷರಿ ಆಡ್ತಾರೆ, ಸಿಕ್ಕಾಪಟ್ಟೆ ಹರಟೆ ಹೊಡಿತಾರೆ. ಶೀನಾ ವಾಪಸ್ ಮನೆಗ್ ಹೋಗೋವಾಗ ರವೀನಾ ಅತ್ತೆ ಅವಳಿಗೆ ದುಡ್ಡನ್ನು ಸಹ ಕೊಡ್ತಾರೆ. ಮಗಳೇ, ಮೊದಲ್ನೇ ಸಲ ತಂಗಿ ಮನೆಗ್ ಬಂದಿದ್ಯಾ? ನಾವು ನಿಮ್ಮಷ್ಟು ಶ್ರೀಮಂತ್ರೇನೂ ಅಲ್ಲ, ಆದ್ರೆ ನಾನ್ ನಿನ್ಗಿಂತ ದೊಡ್ಡೋಳಲ್ವಾ? ಇದು ಸಣ್ಣ ಕಾಣಿಕೆ. ನೀನು ಬರ್ತೀಯಾ ಅಂತ ಗೊತ್ತಿದ್ದಿದ್ರೆ ಮುಂಚೆನೆ ಒಂದು ಸೀರೆ ತಗೊಂಡ್ ಬಂದಿಟ್ಟಿರ್ತಿದ್ದೆ. ಶೀನಾ ಅತ್ತೆ ಕಾಲ್ಗೆ ನಮಸ್ಕಾರ ಮಾಡಿ ಕಣ್ಣಲ್ ನೀರ್ ತುಂಬ್ಕೊಂಡ್ ಹೇಳ್ತಾಳೆ, ನಾನ್ ಬರೀ ದುಡ್ಡಿಂದ ಶ್ರೀಮಂತೆ ಅಷ್ಟೇ, ಆದ್ರೆ ರವೀನಾ ಸಂಬಂಧಗಳಲ್ಲಿ ಶ್ರೀಮಂತೆ. ಜೀವನದಲ್ಲಿ ನಿಜವಾದ ಸಂತೋಷ ಖುಷಿ ನಮ್ಮೋರ್ ಜೊತೆನೇ ಇರೋದು, ದುಡ್ಡಲ್ಲಲ್ಲ. ಶೀನಾ ಅಲ್ಲಿಂದ ಹೊರಟೋಗ್ತಾಳೆ ಮತ್ತೆ ರವೀನಾ ಅತ್ತೆನ ನೋಡಿ ನಗ್ತಾಳೆ.
ತುಂಬಾ ವರ್ಷಗಳ ಹಿಂದೆ ಒಂದು ರಾಜ್ಯವನ್ನ ಆಳ್ತಾ ಇದ್ದ ವಯಸ್ಸಾದ ಜಾದುಗರ್. ಅವನ ಹೆಸರು ಜೇನ್ ಅಂತ. ಜೇನ್ ಸರಳ, ದಯಾಳು ಮತ್ತೆ ಸಹಾಯ ಮಾಡೋಂಥ ವ್ಯಕ್ತಿ. ಒಂದು ದಿನದ ಮಾತು, ಜೇನ್ ತನ್ನ ಹಾಸಿಗೆ ಮೇಲೆ ಮಲ್ಕೊಂಡಿದ್ದ. ಆಗ ಒಂದು ಆಕಾಶವಾಣಿ ಕೇಳಿಸ್ತು. ಜೇನ್, ನಿನ್ನ ಅಂತಿಮ ದಿನವೂ ಹತ್ತಿರವಾಗಿದೆ. ಜೇನ್ ಇದನ್ನ ಕೇಳಿ ಯೋಚಿಸೋದಕ್ಕೆ ಶುರು ಮಾಡ್ದ, ಅವನ ನಂತರ ಆಳ್ವಿಕೆ ಯಾರ್ ಮಾಡ್ತಾರೆ ಅಂತ. ಮತ್ತೆ ಅವನು ತನ್ನ ಜಾದುವಿನ ಪಾಟ್ ಹತ್ರ ಹೋದ ಮತ್ತೆ ಹೇಳ್ದ,
ಜಾದೂ ಜಾದೂ ಜಾದು ನೀರೇ, ತೋರ್ಸು ತೋರ್ಸು ನನಗೆ ಯಾರದು ನನ್ನ ಹಾಗೇನೆ ನನ್ನ ರಾಜ್ಯವನ್ನು ನಡೆಸೋನು.
ಆ ಜಾದುವಿನ ಪಾಟ್ನಲ್ಲಿ ವಾಯು ಅನ್ನೋನು ಕಾಣಿಸ್ಕೊಂಡ. ಅವನು ಹಾರ್ಬಲ್ಲ ಮತ್ತೆ ಗಾಳಿಯನ್ನ ತನ್ನ ಹಿಡಿತದಲ್ಲಿ ಇಟ್ಕೋಬಲ್ಲ. ವಾಯು ತುಂಬಾನೇ ಶಕ್ತಿಶಾಲಿ. ಇದನ್ನ ನೋಡಿ ಜೇನ್ಗೆ ಖುಷಿಯಾಯಿತು. ಮತ್ತೆ ವಾಯು ಸಡನ್ ಆಗಿ ಅಗ್ನಿಯಾಗಿ ಬದಲಾಗ್ತಾನೆ. ಅಗ್ನಿ ಹತ್ರ ಜ್ವಾಲೆಯ ಶಕ್ತಿ ಇದೆ. ಬೆಂಕಿ ಅವನನ್ನ ಸುಡೋದಿಲ್ಲ ಮತ್ತೆ ಬೆಂಕಿಯನ್ನ ಅವನು ಹಿಡಿತದಲ್ಲಿಟ್ಕೋಬಲ್ಲ. ಜೇನ್ ಇನ್ನಷ್ಟು ಖುಷಿಯಾದ. ಜೇನ್ ಗನ್ನಿಸ್ತು, ಬಹುಶಃ ವಾಯುಗಿಂತ ಅಗ್ನಿ ಶಕ್ತಿಶಾಲಿ. ಮತ್ತೆ ಅಗ್ನಿ ಜಲವಾಗಿ ಬದಲಾದ. ಜಲದ ಹತ್ರ ನೀರಿನ ಶಕ್ತಿ ಇತ್ತು. ಅವನು ನೀರಿನ ಮೇಲೆ ನಡಿಬಹುದಾಗಿತ್ತು, ಮಳೆಯನ್ನು ಬರಿಸಬಹುದಾಗಿತ್ತು. ಆದ್ರೆ ಜೇನ್ಗೆ ಒಂಚೂರು ಅರ್ಥ ಆಗ್ಲಿಲ್ಲ, ನನ್ನ ರಾಜ್ಯವನ್ನ ಯಾರು ಆಳಬಹುದು ಅಂತ, ಅಗ್ನಿನ, ವಾಯುನ ಅಥವಾ ಜಲ ಅಂತ. ಜೇನ್ ಯೋಚನೆ ಮಾಡೋದಕ್ಕೆ ಶುರು ಮಾಡ್ದ. ಆಮೇಲೆ ಅವನು ಯೋಚಿಸ್ದ, ಆ ಮೂರು ಜನ ವ್ಯಕ್ತಿಯನ್ನ ಭೇಟಿಯಾಗ್ಬೇಕು, ಆಮೇಲೆ ನಿರ್ಣಯ ತಗೋಬೇಕು ಅಂತ. ಜೇನ್ ತನ್ನ ಜಾದುವಿನ ಕಡ್ಡಿಯನ್ನು ತಿರುಗಿಸ್ದ ಮತ್ತೆ ಮಾಯವಾಗಿ ಆ ಗುಫೆಗೆ ತಲುಪ್ದ. ಆ ಮೂರು ಜನ ಸಹೋದರರು ಊಟ ಮಾಡ್ತಾ ಇದ್ರು.
ನಾನು ಝೆನ್. ನಾನು ಐವತ್ತು ವರ್ಷಗಳಿಂದ ಟಿಬೇಟಿನ ಮಾಯ ರಾಜ. ನಾನಿಲ್ಲಿ ನಿಮ್ಮ ಮೂವರನ್ನು ನೋಡೋದಕ್ಕೆ ಬಂದಿದ್ದೀನಿ. ಯಾಕಂದ್ರೆ ನನಗೀಗ ತುಂಬಾ ವಯಸ್ಸಾಗಿದೆ. ನನಗ್ ತಿಳಿದು ಬಂದಿದೆ ನಿಮ್ಮ ಮೂವರಲ್ಲಿ ಅತಿ ಹೆಚ್ಚು ಶಕ್ತಿಗಳು ಹೊಂದಿವೆ ಅಂತ. ನೀವು ನಮ್ಮ ರಾಜ್ಯವನ್ನು ನಡೆಸಬೇಕು ಅಂದ್ರೆ ಟಿಬೇಟಿನ ಮಾಯರಾಜನಾಗ್ಬೇಕು. ಆದ್ರೆ ನಿಮ್ಮ ಮೂವರಲ್ಲಿ ಅತಿ ಹೆಚ್ಚು ಜಾದು ಶಕ್ತಿಯನ್ನು ಹೊಂದಿರುವವರು ಯಾರು ಹೇಳಿ?
ನಾನ್ ತುಂಬಾನೇ ಶಕ್ತಿಶಾಲಿ, ಯಾಕಂದ್ರೆ ನಾನ್ ಏನ್ ಬೇಕಾದ್ರೂ ಸುಟ್ಬಿಡ್ತೀನಿ, ಆದ್ರೆ ನನಗೇನೂ ಆಗೋದಿಲ್ಲ.
ನಾನು ತುಂಬಾನೇ ಶಕ್ತಿಶಾಲಿ, ಯಾಕಂದ್ರೆ ನಾನು ವಾಯುವಿನ ಶಕ್ತಿ ಉಳ್ಳವನು ಮತ್ತೆ ಹಾರಲೂಬಹುದು.
ಓ, ನಾನು ಶಕ್ತಿಶಾಲಿನೇ. ನಾನು ಮಳೆ ಬರಿಸ್ತೀನಿ, ನೀರಲ್ಲೂ ಸಂಚರಿಸ್ತೀನಿ. ನಾನು ನಿಮ್ಮ ಮೂವರನ್ನು ಪರೀಕ್ಷಿಸಿ ನೋಡುತ್ತೀನಿ, ನಾನೇ ಕಂಡಿಡಿತೀನಿ ಈ ನಿಮ್ಮ ಮೂವರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿಗಳೆಂದು ನಾನ್ ಪತ್ತೆ ಹಚ್ತೀನಿ. ಆದ ಕಾರಣ ನೀವು ಮೂರ್ ಜನನು ನಾಳೆ ಬೆಳಗ್ಗೆನೆ ನನ್ನ ಜೊತೆ ಕಾಡಿಗೆ ಬರಬೇಕು.
ಮುಂದಿನ ದಿನ ಮೂರು ಜನ ಅಣ್ಣ ತಮ್ಮಂದಿರು ಜೆನ್ನ ಜೊತೆ ಕಾಡಿಗೆ ಬಂದ್ರು. ಕಾಡಿನಲ್ಲಿ ಮೊದಲು ಒಂದು ಉಗ್ರವಾಗಿರುವ ಸಿಂಹವು ಕಾಣಿಸ್ತು. ಸಿಂಹವನ್ನು ನೋಡಿ ಸ್ವಲ್ಪ ಹೆದರ್ಕೊಂಡ್ರು. ಸಿಂಹ ಅವರನ್ನ ಬೇಟೆ ಮಾಡ್ಬೇಕು ಅನ್ಕೋತು. ಸಿಂಹ ಅವ್ರ ಮೇಲೆ ಬೀಳ್ತಿದ್ದ ಹಾಗೆ ಅಗ್ನಿ ಅದನ್ನ ಭಸ್ಮ ಮಾಡ್ಬಿಟ್ಟ.
ತುಂಬಾ ಬುದ್ಧಿವಂತ ಅಗ್ನಿ, ನೀನು ನಮ್ಮೆಲ್ಲರನ್ನು ರಕ್ಷಿಸಿದ್ದೀಯ. ನಿಜವಾಗ್ಲೂ ನೀನು ಶಕ್ತಿಶಾಲಿಯೇ.
ಜೇನ್ಗೆ ಅಗ್ನಿಯ ಶಕ್ತಿಯು ತುಂಬಾ ಇಷ್ಟ ಆಯ್ತು. ಮತ್ತವರು ಮುಂದೆ ಹೊರಡೋದಕ್ ಶುರು ಮಾಡಿದ್ರು. ಸ್ವಲ್ಪ ಮುಂದೆ ಹೋಗ್ತಿದ್ದ ಹಾಗೇನೆ ಅವ್ರಿಗೆ ದಾರಿಯಲ್ಲಿ ಒಂದು ಕೆಸರುಗುಂಡಿ ಕಾಣಿಸ್ತು. ಜೇನ್ ಯೋಚನೆ ಮಾಡೋದಕ್ ಶುರು ಮಾಡ್ದ, ಇದನ್ನ ಇವರು ಹೇಗೆ ಪಾರ್ ಮಾಡ್ತಾರೆ ಅಂತ. ಆಗ ವಾಯು ಅಕ್ಕಪಕ್ಕದಲ್ಲಿದ್ದ ಕಲ್ಲುಗಳನ್ನ ನೋಡ್ದ ಮತ್ತೆ ಅವುಗಳನ್ನೆಲ್ಲ ಒಂದೇ ಜಾಗದಲ್ಲಿ ತುಂಬಿದ. ಅದರಿಂದ ಅವ್ರಿಗೆ ದಾರಿಯಾಯಿತು.
ವಾಯು, ತುಂಬಾ ಒಳ್ಳೆ ಕೆಲ್ಸ. ನೀನು ಹೊಸ ದಾರಿಯನ್ನೇ ಸೃಷ್ಟಿ ಮಾಡ್ದೆ. ನೀನು ಕೂಡ ತುಂಬಾ ಶಕ್ತಿವಂತ.
ಜೆನ್ಗೆ ವಾಯುವಿನ ಶಕ್ತಿ ತುಂಬಾನೇ ಇಷ್ಟ ಆಯ್ತು. ಇನ್ನೂ ಒಂದು ಸ್ವಲ್ಪ ದೂರ ಹೋಗ್ತಿದ್ದ ಹಾಗೇನೆ ಬೆಂಕಿ ಆವರಿಸ್ಕೊಂಡಿರೋದು ಕಾಣಿಸ್ತು. ಕಾಡ್ನಲ್ಲಿ ಬೆಂಕಿ ಆವರಿಸ್ಕೋತಾ ಇತ್ತು. ಆಗ ಜಲ್ ಮಳೆಯನ್ನ ಸುರಿಸ್ದ, ಬೆಂಕಿ ಹಾರೋಯ್ತು.
ಒಳ್ಳೆ ಕೆಲ್ಸ ಮಾಡ್ದೆ ನೀನು. ನಿಜಕ್ಕೂ ನೀನು ಇಡೀ ಕಾಡನ್ನೇ ರಕ್ಷಣೆ ಮಾಡಿದ್ದೀಯಾ. ನೀನು ಕೂಡ ಬಹಳ ಶಕ್ತಿವಂತ.
ಆಗ ಜೆನ್ ಯೋಚನೆ ಮಾಡೋದಕ್ ಶುರು ಮಾಡ್ದ, ಈ ಮೂರು ಜನ ಸಹೋದರರಲ್ಲಿ ಶಕ್ತಿಶಾಲಿ ಯಾರು ಅಂತ. ಅಗ್ನಿನ, ವಾಯುನ, ಜಲ್ಲ ಅಂತ.
ಜೆನ್ ತುಂಬಾ ಹೊತ್ತಿನ ಪಯಣದ ನಂತರ ಮೂರು ಜನರಿಗೆ ವಿಶ್ರಾಂತಿ ಪಡೆಯೋದಕ್ಕೆ ಹೇಳಿದ್ರು. ವಿಶ್ರಾಂತಿ ಪಡೆಯೋ ಸಮಯದಲ್ಲಿ ಜೆನ್ಗೆ ಒಂದು ಗಿಳಿಯ ಮೇಲೆ ಕಣ್ಣು ಬಿತ್ತು. ಅದು ತನ್ನ ರೆಕ್ಕೆಯನ್ನು ಬಿಚ್ಚಿ ಹಾರ್ತಾ ಇತ್ತು. ಆಮೇಲೆ ಒಂದು ಹಾವಿನ ಮೇಲೆ ಬಿತ್ತು. ಅದು ತೆವಳ್ಕೊಂಡು ತುಂಬಾ ವೇಗವಾಗಿ ಹೋಗ್ತಾ ಇತ್ತು. ಮತ್ತೆ ಜೇನ್ನ ಕಣ್ಣು ಅಲ್ಲೇ ಹತ್ರದಲ್ಲೇ ಇದ್ದ ಕೊಳದಲ್ಲಿದ್ದ ಮೀನಿನ ಮೇಲೆ ಬಿತ್ತು. ಅದು ತುಂಬಾ ವೇಗವಾಗಿ ಈಜ್ತಾ ಇತ್ತು. ಆಗ ಜೆನ್ಗೆ ಅರ್ಥವಾಯ್ತು,
ನೀವು ಮೂವರು ಕೂಡ ವಿಭಿನ್ನವಾದವರು. ಹೇಗಂದ್ರೆ ಈ ಕಾಡಲ್ಲಿ ಇರೋ ಜೀವಗಳ ಥರ. ಅಲ್ಲೋಡಿ, ಆ ಹಾವು, ಗಿಳಿ, ಮೀನು. ಹಾವು ಚಲಿಸುತ್ತೆ, ಮೀನುಗಳು ಈಜಬಲ್ಲವು, ಮತ್ತೆ ಗಿಳಿಗಳು ಹಾರಬಲ್ಲವು. ಎಲ್ಲದಕ್ಕೂ ಅದದರದೇ ಭಿನ್ನತೆಗಳಿವೆ. ನೀವು ಮೂರು ಜನರು ಕೂಡ ನಿಮ್ ನಿಮ್ಮ ಶಕ್ತಿಗಳಲ್ಲಿ ಉನ್ನತರಾದವರು. ನಾನು ನಿಮ್ಮ ಮೂವರನ್ನು ಟಿಬೆಟ್ಗೆ ಕರೆದುಕೊಂಡು ಹೋಗ್ತೀನಿ. ನೀವು ಮೂವರು ಕೂಡ ನನ್ನ ರಾಜ್ಯವನ್ನು ನೋಡ್ಕೋಬಹುದು.
ಜೆನ್ ಮೂರು ಜನ ಅಣ್ಣ ತಮ್ಮಂದಿರಲ್ಲಿ ಶಕ್ತಿಶಾಲಿ ಯಾರು ಅಂತ ಕಂಡುಹಿಡಿಯೋದಕ್ಕೆ ಆಗ್ಲೇ ಇಲ್ಲ. ಯಾಕಂದ್ರೆ ಮೂವರು ಅವರವರ ವಿಶೇಷತೆ. ಜೆನ್ಗೆ ಅರ್ಥವಾಗಿ ಹೋಯ್ತು, ಮೂರೂ ಜನರನ್ನ ಒಬ್ಬರಿಂದೊಬ್ಬರಿಗೆ ತುಲನೆ ಮಾಡೋಕ್ಕಾಗಲ್ಲ ಅಂತ. ಯಾಕಂದ್ರೆ ಮೂರೂ ವ್ಯಕ್ತಿಗಳು ಅವರವರ ಗುಣಗಳಲ್ಲಿ ಮಹಾರಥಿಗಳಾಗಿದ್ರು. ಅದಕ್ಕೆ ಹೇಳೋದು, ತಮ್ಮ ತಮ್ಮ ಗುಣಗಳಲ್ಲಿ ತಾವೇ ದೊಡ್ಡ ಶಕ್ತಿಶಾಲಿ. ನಾವು ಬೇರೆಯವರಿಗೆ ತುಲನೆ ಮಾಡಿಕೊಂಡು ನೋಡ್ಲೇಬಾರದು.